ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಭಾಳ ಬೇಜಾರು ಮಾಡ್ಕೊಂಡು ಕೂತಿದ್ದೆ. ನಮ್ಮ ಮಮ್ಮಿ ಪಪ್ಪ ಎಲ್ಲ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಬೇಜಾರಾದ ಬೇಜಾರೊಳಗೆ ಇದ್ದಾಗ ಮಕ್ಕಳೆಲ್ಲ ಸಮಾಧಾನ ಮಾಡ್ತಾ ಇದ್ದಾರೆ ನನಗೆ.
ಹಿಂಗೆ ಹತ್ತೈತಿ ಅದು ಸ್ಟ್ರೈಟ್. ಅವು ಭಾಳ ಅಂದ್ರೆ ಭಾಳ ಕ್ಲಿಯರ್ ಕಾಣಿಸತೈತೆ.
ಬೇರೆ ಬೇರೆ ಲೈಟ್ ನೋಡುವುದ ಹಿಂಗೆ. ಮತ್ತು ಹಿಂಗೆ ಒಂದು ಬತ್ತಿದ ಅಂದ್ರೆ ಮತ್ತೆ ಹಿಂಗೆ ಒಂದು ಲೈಟ್.
ಹೌದಾ, ಅದು
ಮತ್ತು ಹಿಂಗೆ ಒಂದು ಬೇರೆ ಟೈಪ್ ಲೈಟ್, ಮತ್ತು ಹಿಂಗೆ ಒಂದು, ಮತ್ತು ಹಿಂಗೆ ಒಂದು.
ಆ ಲೈಟ್ಲೇನು ಅದ್ರೊಳಗೆ ಫರ್ಕ್ ಬೀಳತೈತ್ಲ.
ನೀನು ಮುಖ ಸೆಲ್ಫಿ ಮಾಡಿ.
ಈಗ ಅದಾರ ಅವ್ರೆ, ಕಾಮಿಡಿ ಅದಾರ. ಮೊದಲು ಕೈ ಹಚ್ಚುವಾಗ ಹೆಂಗ್ ಮಾಡ್ತಿದ್ದಿ,
ಅನ್ನ ಅದು ಮುಂದದ ಆಗೋದು. ಯಾಕೆ ನಾ ಕಟ್ಟುವ ಹೆಂಗೆ ಮಾಡ್ತಿದ್ದೆ? ಒಂದು ಸಣ್ಣ ಜುಟ್ಲ ಮಾಡುವಾಗ ಅಷ್ಟು ಓವರ್ ಮಾಡಿದ್ದೆ.
ಎಲ್ಲರೂ ಎಲ್ಲ ಮಾಡ್ತಾರಲ್ಲ,
ಅನ್ನ.
ಹಾಂ, ಸಮುದ್ರ ವಿಡಿಯೋ ಚಾಲೂ ಇದೆ.
ಅನ್ನ.
ಹಾಂ.
ಬಾಯ್ ಕಡೆ ಕುಂಡಿ.
ಏನು? ಏನು?
ಏನು ಮಾಡತ್ತಿದ್ದಿ?
ಅಭ್ಯಾಸ.
ನಾನು ಅದ ಮಾಡತ್ತಿದ್ದೆ.
ತೋರ್ಸು.
ತೋರ್ಸಾಕ ಏನೈತಿ? ತೋರ್ಸಾಕ?
ತೋರ್ಸು ಕೊಡು.
ಸಾಕು, ತೋರ್ಸಿದ್ದು ಭಾಳ ಆತೀಗ. ಅದಕ್ಕೆ ಈಗ ಅಮ್ಮಾಗ ಮನ್ಯಾಗ ಕೂತ್ ಕೂತ್ ಭಾಳ ಬೋರ್ ಆಗತೈತಂತ.
ಯಾರು ಹೇಳಿದ್ದು?
ಅಮ್ಮನೇ. ಅಮ್ಮ ಮನ್ಯಾಗ ಕೂತ್ ಕೂತ್ ಭಾಳ ಬೋರ್ ಆಗತೈತೆ. ಅದಕ್ಕೆ ಈಗ ನಾವು ಒಂದ್ಸರಿ ಹೇಳೇನ್ಲ ಯಾರು ಹೇಳ್ಯಾರಂತ.
ಯಾರು ಹೇಳಿದ್ದು?
ಆಮೇಲೆ ಅದು ನಾವಂತೂ ಸ್ಯಾಟರ್ಡೆ ಸಂಡೇ ಅಂದ್ರೆ ನಾವು ಮನ್ಯಾಗ ಇರೋ ಟೈಮ್ ಇರ್ತೈತೆ ಖರೆ. ಅಮ್ಮ ಸಲುವಾಗ ಅಮ್ಮ ಸ್ಯಾಟರ್ಡೆ ಸಂಡೇ ಅಂದ್ರೆ ಹೊರಗೆ ಹೋಗೋ ಟೈಮ್. ಅದಕ್ಕೆ ಒಂದು ಅರ್ಧ ತಾಸು ಅಮ್ಮ ಹೊರಗೆ ಕರ್ಕೊಂಡು ಹೋಗೋದೈತಿ.
ಹೌದಾ?
ಹ್ಞೂ.
ಎಲ್ಲ?
ಎಲ್ಲಿ ನಂಗೆ ಗೊತ್ತಿಲ್ಲ, ಅದು ನೀ ಡಿಸೈಡ್ ಮಾಡಿ ತಗೋ. ಅಪ್ಪ ಕೇಳು.
ನೀನು ಬಾ.
ಅಭ್ಯಾಸ ಸ್ವಲ್ಪ.
ಅಪ್ಪ.
ಎಣ್ಸಿರು.
ಈಗ ಸ್ವಲ್ಪ ಹೊರಗೆ ಹೋಗಿ ಬರೋಣ, ಇವತ್ತು ಸಂಡೇ ಆಯ್ತದ್ಕ.
ಈಗ ಕತ್ಲತ್ತ ಟೈಮ್ ಆತು, ಲೇಟ್ ಆತು.
6 ಗಂಟೆ ಆಗೈತಿ. 7 ಗಂಟೆಗೆ ಬಂದ್ಬಿಡು.
6:30.
ಹೌದು. ಏನು ವಿಶೇಷ?
ಹಂಗ ಹೋಗಿ ಬರೋಣ.
ಬೇಗ ಮಾಡ್ಬೇಕಲ್ಲ.
ಸಂಡೇ ಆಯ್ತಲ್ಲ.
ಒಳ್ಳೇದದು.
ಬೇಗ ಬರೋಣ.
ಸರಿ.
ಅಮ್ಮ, ಈಗ ಸ್ವಲ್ಪ ಹೊರಗೆ ಹೋಗೋದೈತಿ.
ಯಾಕ?
ಹಂಗ ಸ್ವಲ್ಪ ಸಂಡೇ ಆಯ್ತು, ಅದಕ್ಕೆ ಹೊರಗೆ ಹೋಗೋದೈತೆ.
ಬ್ಯಾಡ ಬ್ಯಾಡ, ನಾ ಏನು ಬರಾತಿಲ್ಲ.
ಯಾಕೆ? ಹಾಂ, ಸಮ್ಮರ್ ಆತೈತಿ, ನಿಂಗೆ ಬೋರ್ ಆಗತೈತೆ ಮನ್ಯಾಗ.
ಇಲ್ಲ, ನಂಗೇನು ಬೋರಿಲ್ಲ. ಅದ್ರಾಗ ಏನು ಬೋರ್ ಮಾಡ್ಕೊಳ್ತೈತಿ?
ಹೊರಗೆ ಹೋಗೋದ್ರೆ ಬೇಗ ಹೋಗೋದು. ಹಿಂಗೆ ಲೇಟ್ ಲೇಟ್ ಮಾಡಿ ಹೋಗಿ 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 ಬರೋರಿ ಹೋಗಿ ಬೆಳಗಿಂದ ಹೋಗ್ಬೇಕು. ಸುಮ್ಮನೆ ಮತ್ತು ಸಂಬಂಧ ಎಕ್ಸಾಮ್ ಅದಾವ ಇರೋದು. ನೀವು ನಾಳೆ ಮತ್ತೆ ಕಾಲೇಜ್, ನಮ್ಮ ಆಫೀಸ್. ಅಭ್ಯಾಸ ಮಾಡಿ ಮಾಡಿ ಸುಸ್ತಾಗಿ ಪರೀಕ್ಷೆ ಅದಾವ ಅಂತೇಳಿ ಒಂದು ಹಂತವಾಗಿ ಈಗ ಮತ್ತೆ ಕರ್ಕೊಂಡು ಹೊಂಟ್ವಿ.
ಇದೆಲ್ಲ ಶಾಂಭವಿದ ಕೆಲಸ ಅನಿಸ್ತೈತೆ ನಂಗೆ. ಇದೆಲ್ಲ ಶಾಂಭವಿದ ಕೆಲಸ ಅನಿಸ್ತೈತೆ ನಂಗೆ.
ಅಕ್ಕೆ ನಂಗೆ ಹೇಳಿದ್ಲು.
ಯಾಕೆ ಅನ್ನತೀನಿ ನಂಗೆ ಬರೀ ಬರೀ ಬೇಜಾರು ಮಾಡ್ಕೊಂಡು ಏನು ಬೇಜಾರು ಮಾಡ್ಕೊಂಡು ಏನು ಅಂತ. ಮತ್ತು ನಾ ಇಲ್ಲ, ನಾ ಏನು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಹೇಳಾತೀನಿ.
ಸುಳ್ಳು ಭಾಳ ಮಾತಾಡ್ತೀನಿ.
ಅದಕ್ಕೆ.
ನಿಂದ ಅದಕ್ಕೆ.
ಪಟ್ಟ ಹಂಗೆ ಹೋಗಿ ಪಟ್ಟ ಟೈಮಿಗೆ ಹೋಗಿರ್ತಾನೆ.
ನಾ ಇದ್ದ ಹಂಗೆ ಹಾಕೊಂಡು.
ಹಾಂ, ಬೇಗ ರೆಡಿ ಇದೆ, ಲೇಟ್ ಆದ್ರೆ ಮತ್ತೆ ಸೊಳ್ಳೆ ಕರ್ಕೊಂಡು ಬರ್ಬೇಡ. ಯಾರು ಸೊಳ್ಳೆ ಕಡ್ದ ಹೊರಗೆ ಹೋಗಿ ಅಂತ ಕಾಲೇಜ್.
ಬಂದ್ ಮಾಡಿ.
ನೋಡಿ, ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಏನ ಹೆಂಗ, ನಾ ದಿನಾಲು ಯಾವ ರೀತಿ ಇರ್ತೇನಿ ಮತ್ತೆ ಈಗ ಯಾವ ರೀತಿ ಅದೇನೆ ಅಂತ ಹೆಂಗ್ ತಿಳಿದ್ಬಿಟ್ಟೈತೆ ಅವರಿಗೆ. ಎಷ್ಟು ಬೇಜಾರು ಮಾಡ್ಕೋತಾರೆ ಹುಡುಗರು ಸಹಿತ. ಹುಡುಗರಿಗೂ ಅರ್ಥ ಆಗ್ತದೆ, ಏನ್ ಮಾಡಕ್ ಬರಲ್ಲ. ಅನಿವಾರ್ಯ ಇದ್ದಾಗ ಹುಡುಗರು ಆದ್ರೂ ಅರ್ಥ ಮಾಡ್ಕೊಂಡ ಕರ್ಕೊಂಡ ನಡಿಯಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ಏನೇನ್ ಮಾಡ್ತೇವೆ ಏನೋ ಗೊತ್ತಿಲ್ಲ. ಬೇಡ ಅಂದ್ರು ಈಗ ಅಡಿಗೆ ಅದು ಎಲ್ಲ ಮಾಡಿಟ್ಟಿದೀನಿ.
ಊಟ ಮಾಡಕ್ ಹೊಂಟಿಲ್ಲಲ್ ನಾ.
ಮತ್ತೆ ಊಟಕ್ಕೆ ಅದು ಕರ್ಕೊಂಡು ಹೋಗ್ಬೇಡ್ರಿ ನಂಗೆ.
ಲಾಂಗ್ ಡ್ರೈವ್ ಹೊಂಟ.
ಊಟ ಯಾಕಂದ್ರೆ ಅಡಿಗೆ ಎಲ್ಲ ರೆಡಿ ರೆಡಿ ಐತಿ.
ಏನಿಲ್ಲ, ಲೈಫಲ್ಲಿ ಸುಖ ದುಃಖ ಎಲ್ಲ ಬರ್ತಾ ಇರ್ತಾವ. ಮಳೆ ಹೆಂಗ್ ಬರ್ತದೆ, ಗಾಳಿ ಹೆಂಗ್ ಬರ್ತದೆ, ಬಿಸಿಲು ಹೆಂಗ್ ಬರ್ತದೆ, ಹಂಗೆಲ್ಲ ಬರ್ತಾ ಇರ್ತಾವ. ಎಲ್ಲಾನು ಅವಶ್ಯಕತೆ ಇದೆ ಲೈಫ್ಗೆ. ಆ ಕಷ್ಟ ಬಂದಾಗನ ಕಷ್ಟದ ಬೆಲೆ ಗೊತ್ತಾಗೋದು, ಸುಖದ ಬೆಲೆ ಗೊತ್ತಾಗೋದು. ಸೊ ಅದಕ್ಕೆ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು ನಾವು. ಇವಾಗ ನನಗೆ ಅದು ಬೇಡ, ಇದು ಬೇಡ, ಹಂಗೆ ಆಕತ್ತು, ಹಿಂಗೆ ಆಕತ್ತು, ನಮ್ಮ ಪಪ್ಪಾಗ ಆರಾಮಿಲ್ಲ, ಮಮ್ಮಿಗೆ ಆರಾಮಿಲ್ಲ, ಅದೆಲ್ಲ ಆಗುದನ್ನ. ವಯಸ್ಸಾದ ಕೂಡ ಪ್ರತಿಯೊಬ್ಬರು ಬರುವುದನ್ನ ನಮ್ಮಿಂದ ಎಷ್ಟಾಗ್ತದೆ ನಾವು ಸೇವೆ ಮಾಡ್ತಾ ಇರೋದು ಅಷ್ಟೇ.
ಮತ್ತೆ ನಿಜ.
ಓಕೆ.
ಓಕೆ.
Right, good.
ಅಮ್ಮ, ಬಾಯಿ ಕಡೆ.
ಏನಮ್ಮ?
ನಿಂಗೆ ಏನು ತ್ರಾಸ ಆಗತೈತಿ?
ನಂಗೆ ಏನೂ ತ್ರಾಸ ಆಗತ್ತಿಲ್ಲ.
ಹೆಂಗೆ ಆರಾಮದಿ ಏನಿಲ್ಲ?
ನಾ ಅಂತೂ ಆರಾಮದೇನಿ, ಆರಾಮ್. ಅಂದ್ರೆ ಹೆಂಗೆ ಸಿಚುವೇಶನ್ ಹೆಂಗೆ ಹೆಂಗೆ ಬರ್ತಾವಲ್ಲ ಜೀವನ ಒಳಗೆ, ಒಂದು ಪಾಠ ಕಲಿತೆ ಅಂತ ಹೇಳಿ ಮಮ್ಮಿ ಪಪ್ಪದಿಂದ ಒಂದು ಪಾಠ ಕಲಿತೆ ನಾ ಜೀವನ ಒಳಗೆ. ಹೆಂಗೆ ಎಲ್ಲರಿಂದ ಅಂತೂ ಭಾಳಷ್ಟು ಕಲ್ತಿದ್ದೇನು, ಮತ್ತು ಅವರಿಂದ ಅವ್ರ ಲಾಸ್ಟ್ ಸ್ಟೇಜ್ ಒಳಗೆ ಏನಪ್ಪ ಅಂತ ಹೇಳಿ ನನಗೆ ನಾನು ತಿಳ್ಕೊಂಡೆ, ಗೊತ್ತಾಯಿತು. ಅದ್ರೊಳಗಿಂದ ಸ್ವಲ್ಪ ಹೊರಗೆ ಬರಕ್ಕೆ ನಂಗೆ ಟೈಮ್ ತೊಗೋತೇನೆ ಅನಿಸ್ತೈತಿ. ಇಷ್ಟು ಬೇಗ ತೊಗೊಳಕ್ಕೆ ಆಗಲ್ಲ, ಖರೆ ತಗೋತೇನೆ ನಾ. ಒಂದಿನ ಆ ದಿನ ಬರ್ತದ, ಆ ದಿನ ಬರೋ ಮಟ ನಾ, ಯಾಕಂದ್ರೆ ಒಳ್ಳೆ ಅಪ್ಪ ಅಮ್ಮ ನಮಗೆ ಬೆಳೆಸಿದ ಅಪ್ಪ ಅಮ್ಮನ ಮಗಳದೇನ ನಮ್ಮ ಆ ದಿನ ಒಳಗಿನ ಹೊರಗೆ ಬರ್ತೇನೆ ಮತ್ತು ನಾ ಮಾಡತೇನೆ.
ಮಳೆ ಬರ್ತದೆ.
ಫಾಲ್ತು ಮಾತಾಡತ್ತಿ ನೋಡಿ.
ಇಲ್ಲ ಇಲ್ಲ, ಏನಿಲ್ಲ, ಕರೆಕ್ಟ್ ಅದ. ಯಾಕಂದ್ರೆ ಅದು ಆ ಸಿಚುವೇಶನ್ ಯಾರು ದಾಟ್ಕೊಂಡು ಬರ್ತಾರಲ್ಲ ಅವ್ರಿಗೆ ಅದು ಗೊತ್ತಿರ್ತದ, ಅದು ಏನು ಪರಿಸ್ಥಿತಿ ಅಂತ ಹೇಳಿ.
ಮಳೆ ಬರಲ್ಲ.
ಅದು ಹಿಂಗೆ ಮನಸ್ಸೊಳಗೆ ಇರ್ತದ, ಅದು ಹೇಳ್ಕೊಳಕ್ ಆಗಲ್ಲ. ಯಾಕಂದ್ರೆ ಒಂದೊಂದು ಇರ್ತಾವಲ್ಲ, ಅವು ಯಾವಾಗಲೂ ಮನಸ್ಸೊಳಗೆ ಇರ್ಬೇಕಂತ, ಆ ಮನಸ್ಸೊಳಗಿಂದ ಹೊರಗೆ.
ಬಿಡೋದದೆಲ್ಲ ಈಗ. ಮನಸ್ಸೊಳಗನ ಹೊರಗೆ ಹಾಕೋದು.
ಓಕೆ, ಆಯ್ತು.
ಅಂತ ವಿಚಾರ ಮಾಡ್ಕೋತ ಕುಂಡಾಕ ನಂಗೆ ಟೈಮ್ ಇಲ್ಲಮ್ಮ. ನಿಂದು ಯೂಟ್ಯೂಬ್ ಚಾನಲ್ ಗ್ರೋ ಆಗತೈತಿ ಈಗ, ಅದ್ರ ಕಡೆ ಲಕ್ಷ ಕೊಡ್ವಾಲ್ ನೀ.
ಅದೇ ಅದೇ, ಹೌದಮ್ಮ, ಹೌದು ನಿಜ. ಅದ್ರ ಸಲುವಾಗಿ ನಾ ಅದ್ರೊಳಗಿಂದ ಹೊರಗೆ ಬರೋ ಸಲುವಾಗಿ ಎಷ್ಟು ಪ್ರಯತ್ನ ಮಾಡ್ಕೊಂಡು ಮತ್ತು ನಾ ಭಾಳಷ್ಟೆಲ್ಲ ವಿಡಿಯೋಸ್ ಒಂದಿನ ಮಾಡೋದು.
ದೇವ್ರ ಕಡೆ ಎಲ್ಲಾರು ಚಲೋ ಆಗೋಗ್ಬೇಕಂತ ಬೇಡ್ಕೊಳ್ಳೋದ ಬಿಡೋದು, ನಮ್ಮ ಕೈಯಾಗ ಏನಿಲ್ಲ.
ಹ್ಞೂ, ಓಕೆಮ್ಮ, ಆಯಿತು. ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಿ, ಇಷ್ಟೊಂದೆಲ್ಲ ತಿಳಿಸಿ ಹೇಳ್ತಾ ಇದ್ದೀರಾ, ಮತ್ತು ನನಗೇನು ಇದು ಏನಿಲ್ಲ. ಮತ್ತು ಈಗ ನೀವು ಹೊರಗೆ ಹೋಗೋಣ ಅಂತ ಇದ್ದೀರಾ, ನೋಡೋಣ ಏನೇನಾಗ್ತದೆ. ಹೋಗಿ ಒಂದು ಸ್ವಲ್ಪ ನಿಮ್ಮ ಮನಸ್ಸು ನೋಯಿಸ್ಬಾರ್ದು, ಹೋಗೋಣ ನಡೀರಿ. ಓಕೆಮ್ಮ.
ಆಗೈತೆ ನಡಿ. ಬಾಗ್ಲ ಹಾಕೋದ.
ನಗ್ಗೊಳ್ಳ
ಅದ ಅನ್ಸತೈತಿ ನಂಗೆ, ಅವ್ರು ಏನಾದ್ರು ಬಿಸ್ಕಿಟ್ ಅದು ಇದು ಹಾಕ್ತಿರ್ಬೇಕು.
ಕಟ್ ಮಾಡು.
ಎಷ್ಟು ತಿರುಗಾಡ್ದವು.
ಇದು ಕಟ್ ಮಾಡಿ.
ಪಲ್ಯದ ಆಯ್ತು ಏನು ಈಗೆಲ್ಲ.
ಅಮ್ಮ, ಈ ಕಡೆ ನೋಡು, ಎಷ್ಟು ಚಲೋ ನೀ ರೆಡಿಯಾಗಿ ಬಂದಿ. ಮತ್ತೀಗ
ಸಿಂಪಲ್ ಡ್ರೆಸ್ ಒಂದು ಹಾಕೊಂಡಿನಿ.
ಖರೆ ಚಲೋ ಅಂತೂ ಕಾಣಿಸತ್ತಿ ನಮಗೆ.
ಎಲ್ಲಿ ಹೋಗುದು ಅದನ್ನ ಹೇಳಿದ್ರು, ಯಾಕಡೆ ಹೋಗುದು, ಗಾಡಿ ಯಾಕಡೆ ಹೊಡಿಯೋದು?
ಎಲ್ಲಿ ಹೋಗೋದೆಲ್ಲ ಅಪ್ಪ.
ನಾ ಹಂಗ ನೋಡ್ತಾ ಹೊರಗಿನ ಜನ, ಹೊರಗಿನ ಇದು ಅದು ಇದೆಲ್ಲ ನೋಡ್ತಾ ಇದ್ದೀನಿ.
ಅಮ್ಮನ ಇಂಪಾರ್ಟೆಂಟ್ ಮಾತಾಡತ್ತಂತ ಕೇಳಿಸ್ಬೋದು. ನಾವೀಗ ಹೊರಗಂತೂ ಹೊಂಟೇವ. ಮತ್ತೆಲ್ಲ ಮಳಿದು ವಾತಾವರಣ ಚಲೋ ಐತಿ. ಅದಕ್ಕೆ ಒಂದೆರಡು ಶಾರ್ಟ್ಸ್ ಮಾಡ್ರಿ.
ಈಗ ಎಲ್ಲಿ ನಾನು ಶಾರ್ಟ್ಸ್ ಮಾಡಕ್ ಮೂಡಿಲ್ಲಮ್ಮ, ಬಿಡಿ ಬೇಡ.
ಯಾಕೆ?
ಏನ್ ಶಾರ್ಟ್ಸ್ ಮಾಡಕ್ ಕರ್ಕೊಂಡ್?
ಶಾನೆ ಅದು ಆಗಾಕದಿ ಏನ್ ಇಲ್ಲೇನ್ ಇದ ಮಾಡ್ಕೋತ ಇದಾಕದಿ? ಮೂಡಿಲ್ಲ ಅದಿಲ್ಲ, ನಂಗ್ ಮೂಡಿಲ್ಲ ನಾ ಅಭ್ಯಾಸ ಬಿಟ್ಬಿಡ್ಲಿ.
ಹಂಗಲ್ಲಮ್ಮ.
ಬಿಡ್ಲೇನ್? ಹಾ ಏನ್ ಇಲ್ಲೊಳಗ ಅನ್ಸಬೇಕು ನಂಗೆ.
ಇಲ್ಲ, ಹಂಗ್ ಮಾಡಕ್ಕಾಗಲ್ಲ.
ಮತ್ ನೀ ಹೆಂಗ್ ಹಂಗ್ ಮಾಡ್ಬೋದು? ಈ ಕಡ್ ನೋಡಿಲ್ಲ, ಏನ್ ಮಾಡದಿ? ಮಾಡ್ತಿ ಏನಿಲ್ಲ?
ನಿಮ್ ಖುಷಿ ಸಲುವಾಗಿ ಮಾಡ್ತೇನೆ.
ಅಪ್ಪ ಅಮ್ಮ ನಿಂದ ಎರಡು ಶಾರ್ಟ್ಸ್ ಒಂದ್ ಎರಡು ಮೂರು ಮಾಡ್ರಂತ, ಅನ್ನದೊಂದು ಮಾಡು. ನಿಂದು ಮಾಡಬೇಕು.
ಓಕೆ.
ಯಾಕೆ ಮಾಡ್ಬಾರ್ದು?
ಸ್ಟಾಪ್.
ಸ್ಟಾಪ್ ಗೀಪ್ ಏನಿಲ್ಲ.
ಫೋನ್ ಬರತ್ತದ, ಸ್ಟಾಪ್.
ಅಮ್ಮ, ಸೈಡ್ ಎಲ್ಲ ವಾತಾವರಣ ನೋಡು, ಸ್ವಲ್ಪ ಚೇಂಜ್.
ಬ್ಯಾರೆ ಕಡೆ ಇದು ಅನಿಸ್ತಾ ಇದೆ,
ಬೆಳಗಾವ್ ಒಳಗೂ ಭಾಳ ಚಲೋ.
ನೀಲಗಿರಿ ಗಿಡ ಅಲ್ಲ ಇವೆಲ್ಲ?
ಉದ್ಯಾನವನ, ಉದ್ಯಾನವನ, ಉದ್ಯಾನ.
ಈ ಕಡೆ ಯಾಕೆ ತಗೋತಿ ಸಹ್ಯಾದ್ರಿ? ನಾವ್ ಈ ಕಡೆ ಆ ಕಡೆ ಮನಿ ಕಡೆ ನೋಡ್ಕೊಂಡು ಒಂದು ರೋಡ್ ಮೇಲೆ ಹೋಗಿ ಮಾಡ್ಕೊಂಡು ಹೋಗೋದು ನಡೀರಿ.
ಅಮ್ಮ.
ಓಮ.
ಯಾರ ಮನೆಗೆ ಬಂದಾರಂತ?
ಯಾರ ಮನೆಗೆ ಅಂತ ಹೋಗೋದಿಲ್ವಾ ನಾವು ಈಗ?
ಕೇಳಂತ ನಾತನ್ನ.
ಶವ ಇಲ್ಲಿ ಯಾಕೆ ನಿಲ್ಸಿದಾರ ಗಾಡಿ?
ಬಾ ಹೊರಗೆ ಪಟ್ನ ರೀಲ್ಸ್ ಮಾಡೋದೈತಿ.
ಏನ್ ರೀಲ್ಸ್?
ಛತ್ರಿ ನಂಗೆ ಕೊಡ್ರಪ್ಪ, ಯಾಕಂದ್ರ ಫೋನ್ ನಾ ಹಿಡ್ಕೊಂಡು. ಅಮ್ಮ, ಸಾವ್ಕಾಸ್ ಹೋಗು.
ಮಾಡ್ಕೊಂಡು ಅಲ್ಲ.
ಮೈಸೂರು ಬೆಳಗ್ಗೆ ಇಡ್ಲಿ ನಿಂದು.
ಇದ ಇದ ನೋಡ್ತೀನಿ ಬ್ಲಶ್.
ಇದು ಕಲರ್ ಅದ.
ಅದ್ ಹೆಂಗ್ ಸೇಮ್ ಮಾಡಾಕ್.
ಹಾಡಾಕಡೆ ನೋಡೋಣ.
ಹಾಂ, ಹಿಂಗೆ ಎರಡು ಕೈಲಿ.
ಹಿಂಗೆ ಯಾವ ಹೆಂಗ್ ಬೇಕಂಗ್ ನಿಲ್ಸು ಆಮೇಲೆ.
ಆಕ್ಷನ್ ಮಾಡ್ಕೊಂಡು ಹೋಗೋದು, ಬರೀ ಹೋಗೋದು ಅಷ್ಟೇ.
ನೀನು ಗಪ್ಪ ಹೋಗೋದು.
ಹಾಂ, ಓಕೆ.
ನಾನು ನಿಲ್ಸೋದ ನಾ ಹೇಳೋದು, ಕಿವಿ ಮಾತನ್ನು ಹೇಳಲೆ ನಾನಿಂದು, ದಾರಿ ನಿಂತಾಗ ಸಾಗಲೇಬೇಕಿನ್ನು.
ಓಕೆ.
ಅಷ್ಟೇ.
ಈ ಕಡೆ ಹಿಂಗೆ ಸ್ವಲ್ಪ ತೆಗಿಬೋದು.
ಹ್ಮ್.
ಇದು ಇದು ತಗೊಳ್ಳಿ, ತಗೊಳ್ಳಿ. ಇದು ತಗೊಳ್ಳಿ. ಹಾಂ, ಬಂದು ಮಾಡ್ತಾನೆ ವಿಡಿಯೋ.
ಬ್ಯಾಡ ಬ್ಯಾಡ, ಅವ್ನ ಕೈಯಾಗ ಫೋನ್ ತಗೋ.
ನಾನು ಏನು ಕನ್ನಡ ಕನ್ನಡ.
ಹ್ಮ್.
ಸಾಕಿಷ್ಟ, ಅಲ್ಲಿ ಕಾರ ಮಾಡುವಂತ.
ಮತ್ತೆ ಮತ್ತೆ ಮಾಡೋದು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದು ಬಂದ್ರೇನು ಗೊತ್ತಾಗೋದಿಲ್ಲ.
ಹ್ಮ್. ಅದೇ
ಅಮ್ಮ ನಾ ಕೇಳ್ತೇನೆ ಕೊಡಿ ನನ್ನ ಮನುಷ್ಯತ್ತು ಮತ್ತೆ ಸ್ವಲ್ಪ ಇದಾಗ್ತೀಯೇನು.
ಕತ್ಲಾಗೈತೆ. ಎಷ್ಟು ಲಾಂಗ್ ಬ್ಯಾಗ್ ಮಾಡೋದು.
ಚೌಮೈ ಮತ್ತೆ ವಿಡಿಯೋ ಮಾಡತ್ತೀನಿ.
ಹ್ಮ್.
ಏನ್ ಹಾಡ ಭಾರಿ ಮಾಡಿಲ್ಲ. ಹೆಂಗ್ ಚಾಯ್ಸ್ ಮಾಡ್ದಿ ಅದ ಹಾಡ?
ಅದು ಇನ್ನೊಂದು
ಕರೆಕ್ಟ್ ಹಂಗ ನೀ ಹೇಳಿದಂಗ ಅದ ಹಾಡ ನಾ ಮಾಡಿದಂಗ ನಾವು ಶಾರ್ಟ್ಸ್ ಮಾಡಿದ್ವಲ್ಲ, ಸ್ವಲ್ಪ ನನ್ನ ಮೈಂಡ್ ಫ್ರೆಶ್ ಆತ.
ಹ್ಮ್. ಹೌದು.
ಚಲೋ ಐತೆ ಹಾಡ.
ಹ್ಮ್.
ಯಾಕಂದ್ರ ಏನ ಜೀವನ ಒಳಗ ಪುನೀತ್ ಅವ್ರ ಹೇಳಿದ ಹಂಗ ನೀ ಅದ ಕರೆಕ್ಟ್ ಹಂಗ ಐತಿ.
ಹ್ಮ್.
ಏನಿದ್ರು ನಾವು ಜೀವನ ಒಳಗ ಮುಂದ್ ಸಾಗ್ಬೇಕಂತ ಹೇಳಿ ಅದ ಅನ್ನೋದ ಮಾಡ್ಯಾರಲ್ಲ, ಅದು ಕರೆಕ್ಟ್ ಐತಿ.
ಹಾಂ. ಹ್ಮ್.
ಅದೇನ್ ನಮ್ದು ಏನೈತಲ್ಲ, ನಾವು ಹಂಗ ಸಾಕೋತ ಇರೋನು. ನಾವು ನಮ್ದೇನ್ ಕೆಲ್ಸಗಳು ಅದಾವಲ್ಲ ಅದ್ ಮಾಡೋನು.
ಹ್ಮ್.
Thank you. ನೋಡಿ, ಈ ಟೈಮ್ದಾಗ ಎಷ್ಟು ಕತ್ಲಾಗೈತೆಲ್ಲ ಹೊರಗಡೆ. ಪಾಪ ನಾವು ಕರ್ಕೊಂಬಂದೆ ನೀವು ಇಲ್ಲ ಮನ್ಯಾಗ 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 ಕೂತ್ ಕೂತ್ ಇದಾಗತ್ತೈತಿ ನನಗೆ. ಮತ್ತು ಈ ಹಾಡದಿಂದ ನನಗೆ ಭಾಳ ಮತ್ತೆ ಇದನ್ನಾಯ್ತು. ಮತ್ತು ಇದು ನನಗೆ ಹಾಡ ಇದನ್ನ ಭಾಳ ಸಲ ನಾನೇ ಕೇಳ್ತೇನೇನೋ ಅನ್ಸತೈತಿ ನನಗಿದು.
ಅದ ಅದ ಬರೀ ಕೇಳ್ಕೋತ ಕುಂಡ್ಬೇಡ, ಒಂದ್ ಎರಡ್ ಸರಿ ಕೇಳು.
ಶಾರ್ಟ್ಸ್, ಹಾಂ. ಯಾಕಂದ್ರೆ ಕೇಳೋ ಥರನ ಐತ್ಲ ಅದು, ಖುಷಿ ಮನ್ಸಿಗೆ ಇದನ್ನ ಆಗೋ ಥರನ ಹಾಡ ಐತಿ.
ಹ್ಮ್.
ಆಮೇಲೆ ಭಾಳ ಎಷ್ಟು ಜನ ಇದು ಮಾಡ್ಕೊಂಡ್ರು ಸಹಿತ ಅವ್ರಿಗೂ ಸಹಿತ ಒಂದು ಇದನ್ನ ಐತಿ ಇದು. ಹೆಂಗ ಅವ್ರಿಗೆ ಈ ಟೈಪ್ ಹಾಡ ಮಾಡ್ಬೇಕಂತ ಅನ್ಸೈತಿ ನೋಡ್ಲಾ.
ಆ ಪಿಕ್ಚರ್ ಹಂಗ ಸಂದರ್ಭ ಬಂದಿತ್ತು, ಅದ್ಕ ಮಾಡ್ಯಾರ.
ಹಾ, ಅದ ಅದ ಭಾಳ ಚಲೋ. ಮಿಲನ ಫಿಲ್ಮ್ ಒಳಗಲ್ಲ ಅದ,
ಹ್ಮ್.
ಹ್ಞೂ.
ಮಿಲನ್ ಒಳಗ ಚಲೋ ಐತೆ ಅದು. ಆಯ್ತು, ಖುಷಿ ಎಲ್ಲ ಮಾಡ್ಕೊಂಡು ಮನಿಗೆ ಹೋಗೋನು. ಮತ್ತು ಮಳಿನೂ ಐತಿ, ಮಳಿ ಒಳಗೀಗ.
ಮತ್ ನಾಳೆ ಅನ್ಕೊಂಡು.
ನಿನ್ನೆಂತ ಅಪ್ಪ ಮಾಡಿ ಅನ್ನೋದು.
ಹಾ, ಹಂಗ ಐತಿ ಸೇಮ್. ನೀನಂತ ಅಪ್ಪ ಮಾಡಿ ಬಂದಿದ್ದಿಲ್ಲ ಮಳ್ಯಾಗ ಹೋಗಿ ಅವಾಗ. ಖರೆ ಅವಾಗ ಭಾಳ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬಂದಿದ್ದು.
ಯಾರು ಬೆಳಗ್ಗೆ ಮಧ್ಯಾಹ್ನ ಹೋಗಿ.
ಆ ದಿನಾನು ಎಲ್ಲ ಬಟ್ಟೆ ಅದು ತೊಳೆದು, ಕರ್ಟನ್ಗಳು ತೊಳೆದ ಎಲ್ಲ ಹೋಗಿದ್ದು. ಇವತ್ತು ಎಲ್ಲ ಕಂಪೌಂಡ್ ಎಲ್ಲ ತೊಳೆಯೋದು ಎಲ್ಲ ಕೆಲಸ ಮನ್ಯಾಗ ಸಂಡೇ ಬೆಳಗಿನಿಂದ ಮಾಡಿ ಮಾಡಿ ಎಲ್ಲ ಇದು ಮಾಡ್ಕೊಂಡು ಮತ್ತೆ ಈಗ ಹಾ, ಅಚಾನಕ್ ಮತ್ತೆ ಮಧ್ಯಾಹ್ನ ಹಿಂಗೆ ಕರ್ಕೊಂಡು ಹೋಗೋಣಂದ್ರ ಮಧ್ಯಾಹ್ನ ಭಾಳ ಇದನ್ನಲ್ಲ.
ಸ್ವಲ್ಪ ಲೇಟ್ ಮಾಡ್ಬಿಟ್ಟು ನಿಲ್ಸಿಬಿಡು. ಅಲ್ಲ, ಈ
ಅದ್ ನನ್ ತೊಡಿ ಮ್ಯಾಲ ಯಾರೋ ಒಬ್ಬಿದ್ರು. ಮತ್ತ್ ನಾ ಎದ್ದೆ, ಅಲ್ಲೇ ತೆಳಗ್ ಬಿತ್ತು.
ಎಲ್ಲಿ, ಗಾಡಿಯಾಗ?
ಹ್ಮ್, ಅಲ್ಲಿ ಎದ್ದೆ ಹೊರಗ್, ಬುಕ್ಕದು ಎಲ್ಲಾ ಕೈಯಾಗ ಹಿಡ್ಕೊಂಡು.
ಈಗ ಬಂದ್ಮೇಲೆ?
ಹ್ಮ್. ಅಲ್ಲಿ ತೆಳಗ್ ಬಿತ್ತು. ಮತ್ ನಾ ಅದ್ರ ಮ್ಯಾಲ ಕಾಲಿಟ್ಟೆ. ನಾ ಏನಂತ ನೋಡಿದ್ ನೀ.
ಆಯ್ತು, ಆಯ್ತು, ತೊಳ್ದು.
ಅದ ಅವಾಗಿಂದ ಅವಾಗ ತೊಳೆದ ಮುಗಿಸ್ಬಿಟ್ರು ನೋಡಿ ಇವ್ರು.
ಸ್ವಚ್ಛ ಆತು.
ನೋಡಿದ್ರಿ?
ಸ್ವಲ್ಪ ಅಷ್ಟು. ಮತ್ತೆ ಅದ್ನಾಗ ಮತ್ತೆ ಹೊರಗೆ ಮತ್ತೆ ಅಲ್ಲೇ ಇಡೋದು, ಒಣಗೋದು.
ಹಿಂಗ್ ತೆಳಗ್ ಮಾಡಿ.
ಹಸಿ ಇದ್ದಾಗ ಅವೆಲ್ಲ ಮೂರು.
ನೋಡಿ, ಅವಾಗಿಂದ ಅವಾಗ ತೊಳ್ಕೊಂಡ್ ತಗೊಂಬಂದು ಒಣಗಾಕ ಹಾಕತ್ತಾರ ನೋಡ್ರಿ ಈಗ. ಅಲ್ಲಿ ನಾವು ತಗೊಂಡ್ ಹೋಗಿದ್ವಲ್ಲ ಬರುವಾಗ, ಅದು ಕಾಲಾಗ ಬಿತ್ತ ಮುಂದೆ ಬರುವಾಗ ಕಾರ್ ಒಳಗಿಂದ. ಆಯ್ತು ತಗೋರಿ, ಒಣಗಾಕ್ರಿ. ಈಗ ನನಗೆ ಅದು ಮಾಡ್ಕೊಂಬಂದೇವಲ್ಲ, ಅದು ಶಾರ್ಟ್ಸ್ ಮಾಡು ನೀ, ಮತ್ತು ಅದ್ರ ನೀ ಕಲಿಸ್ತೇನಂತ ಸಮೂಹಿನ ಹೇಳತ್ತಾಳ. ಅದಕ್ಕೆ ಅದ್ರ ಸಲುವಾಗಿ ಕಲ್ಸಾಕೆದಾಳ. ಅದಕ್ಕೆ ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಹಂಗೆ ಹೊರಗಡೆ ಹೋಗಿ ಸ್ವಲ್ಪ ಏನೇನು ಮಾಡ್ಕೊಂಬಂದು ನೋಡ್ರಿ. ಮತ್ತು ಎಲ್ಲೆಲ್ಲಿ ಹೋಗಿದ್ದು ನಾವು, ಏನೇನು ಮಾಡತ್ತಿದ್ದು ಅಲ್ಲಿ, ಏನೇನು ಹೆಂಗೆ ಆಯಿತು. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಇಲ್ಲೇ ವಿಡಿಯೋ ಮುಗಿಸ್ತೇನೆ ನಾ.